Welcome back to Prasannadhanush YouTube channel guys. ಮೊದಲನೇದಾಗಿ ಇವತ್ತು R C B versus G T match ಇದೆ. ಸೊ ಆ್ಯಕ್ಚುಲಿ ಜಿ ಟಿ ಒಂಥರ ಟಫೆಸ್ಟ್ ಟೀಮ್ ಆಗಿತ್ತು ಟೂ ಇಯರ್ಸ್ ಬ್ಯಾಕು, ಬಟ್ ಇವಾಗ ಯಾಕೋ ಸ್ವಲ್ಪ ಮಂಕೊಡಿತಾ ಇದ್ದಾರೆ. ಬಟ್ ಎನಿವೇಸ್ ಅವ್ರು ಒಂಥರ ಬೌಲಿಂಗ್ ಸ್ಟ್ರಾಂಗ್ ಟೀಮ್ ಅಂತಲೇ ಹೇಳ್ಬೋದು. ಸೊ ಅವರು ಕೂಡ ಲಾಸ್ಟ್ ಮ್ಯಾಚ್ ಅನ್ನೋದನ್ನ ಸೋತ್ಕೊಂಡು ಬಂದಿರ್ತಾರೆ, ಬಟ್ ಸ್ಟಿಲ್ ಅವರು ಕ್ವಾಲಿಫೈ ಆಗೋ ಚಾನ್ಸಸ್ ಸೆವೆಂಟಿ ಪರ್ಸೆಂಟ್ ಇರುತ್ತೆ. ಬಟ್ ನಮಗೆ ಕ್ವಾಲಿಫೈ ಆಗೋ chances point zero nine percent ಅಂತಲೇ ಹೇಳ್ಬೋದು. ಬಟ್ ಎನಿವೇಸ್ ನಿನ್ನೆ ಆಡಿದಂಥ ಮ್ಯಾಚ್ ನೀವು ಗೊತ್ತೇ ಇದೆ, ಹೈದರಾಬಾದ್ ಮೇಲೆ ಲಾಸ್ಟ್ ಮ್ಯಾಚು ನಾವು ಸಾಕಾದಾಗೆ ಆಡಿ ನಾವು ಅನ್ಕೊಂಡಿದ್ದಿಲ್ಲ ನಮ್ಮ ಬೌಲಿಂಗ್ ಇಷ್ಟೊಂದು ಸ್ಟ್ರಾಂಗ್ ಇರುತ್ತಾ ಗುರು ಅಂತ, ಎಸ್ಪೆಷಲಿ ಹೈದರಾಬಾದ್ ಪಿಚ್ಚಲ್ಲಿ. ಸೊ ನಿಮ್ಗೆ ಗೊತ್ತೇ ಇದೆ, ಹೈದರಾಬಾದ್ ಪಿಚ್ ಮೇಲೆ ನಾವು ಕೂಡ ಟೂ ಹಂಡ್ರೆಡ್ ಪ್ಲಸ್ ಸ್ಕೋರ್ ಮಾಡಿರ್ತೀವಿ. ಬಟ್ ಮೊದಲನೇದಾಗಿ ಏನಪ್ಪಾ ಅಂದ್ರೆ ನಾವು ಬ್ಯಾಟಿಂಗ್ ತಗೊಂಡು ಅವ್ರನ್ನ ಚೇಸಿಂಗ್ ಬಿಡ್ತೀವಿ ಗೊತ್ತಾ, ಅದು ಆಕ್ಚುಲಿ ಒಂಥರ ಅಪ್ರಿಷಿಯೇಟ್ ಕೊಡಬೇಕು ಫಾಫ್ ಡುಪ್ಲೆಸಿಸಿಗೆ. Because ಅವ್ರಿಗೆ ಗೊತ್ತಿದೆ ನಮ್ಮ ಬೌಲಿಂಗ್ ಬ್ಯಾಟಿಂಗ್ ಟೀಮ್ ಸ್ಟ್ರಾಂಗ್ ಅಂತ, ನಾವು ಚೇಸೇ ಮಾಡ್ಬೋದಾಯಿತು. ಬಟ್ ಅವರು ಯೋಚನೆ ಮಾಡಿದ್ದಾರೆ ಬೌಲಿಂಗ್ ಲೈಕ್ ಇನ್ ಕೇಸ್ ಏನಾದರೂ ಅವರು two hundred two twenty plus ಹೊಡೆದ್ಬಿಟ್ರೆ ನಮಗೂ ಲೈಕ್ ಡಿಫೆಂಡ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗ್ಬಿಡುತ್ತೆ, ಚೇಸ್ ಮಾಡೋದು ಕಷ್ಟ ಆಗ್ಬಿಡುತ್ತೆ ಅಂತ ಅವ್ರೇನು ಮಾಡಿದ್ರೆ, ಸರ್ ನಾನೇ ಪರವಾಗಿಲ್ಲ, ನಾನೇ ಬ್ಯಾಟಿಂಗ್ ಆಡ್ತೀನಿ, ನಮ್ಮ ಬ್ಯಾಟಿಂಗ್ ಮೇಲೆ ನಮಗೆ ಭರವಸೆ ಇದೆ, ಬೌಲಿಂಗ್ ಮೇಲೆ ನಾನು ಸ್ವಲ್ಪ ಭರವಸೆ ಕೊಡ್ತೀನಿ, ನೀವು ಚೇಸ್ ಮಾಡಿ, ಒಂದಿನ ನೀವು ಚೇಸ್ ಮಾಡಿದ್ವಲ್ಲ ಅಂತ ಲೈಕ್ ಫಾಫ್ ಡು ಪ್ಲೇಸಿಸ್ ಒಂದು ಕಾಯಿನ್ ಆಗಿಬಿಟ್ರು. ಸೊ ಅದನ್ನ ಅವರು ಫಾಫ್ ಡು ಪ್ಲೇಸಿಸ್ ಅವರು ಆ ಪ್ಯಾಟ್ ಕ್ಯುಮಿನ್ಸ್ಗೆ ನೀಟಾಗಿ ಎಷ್ಟು ಅಂತ ಸೈಲೆನ್ಸ್ ಮಾಡಿದ್ರು. ಆ್ಯಕ್ಚುಲಿ ನಾನು ಹೇಳ್ಬೇಕು ಅಂತಂದ್ರೆ ವಿರಾಟ್ ಕೊಹ್ಲಿ ಅವರು ಪ್ರೊಆಕ್ಟಿವ್ಸಿ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಪ್ರೊಆಕ್ಟಿವ್ ಕ್ಯಾಪ್ಟನ್ಸಿ ಅಂತಲೇ ಹೇಳ್ಬೋದು. ಕ್ಯಾಪ್ಟನ್ ಫಾಫ್ ಡು ಪ್ಲೇಸಿಸ್ ಆಗಿದ್ರು ವಿರಾಟ್ ಕೊಹ್ಲಿ ಅವರು ಗ್ರೀನ್ ಕ್ಯಾಮರಾನ್ ಗ್ರೀನ್ಗೆ ಪ್ಯಾಟ್ ಕ್ಯುಮಿನ್ಸ್ ಹೆಂಗೆ ಔಟ್ ಮಾಡಬೇಕು ಅಂತ ಕೂಡ ಹೇಳ್ತಾ ಇದ್ರು. ಆ್ಯಕ್ಚುಲಿ ಅದು ತುಂಬ ವೈರಲ್ ಆಗ್ತಾ ಇದೆ. ಸೊ ಒಂದು ಬೌನ್ಸ್ ಹಾಕು, ಈ ಎದೆ ಲೆವೆಲ್ಗೆ ಹಾಕು, ಸೊ ಅವಾಗ ಹೊಡಿಯೋಕೆ ಹೋಗಿ ಔಟ್ ಆಗ್ತಾರೆ ಅಂತ. ಸೊ ಅದಾಗಿದ ತಕ್ಷಣ ವಿರಾಟ್ ಕೊಹ್ಲಿ ಅವರು ಅಗ್ರೆಷನ್ ಸೆಲೆಬ್ರೇಷನ್ ಮಾಡಲಿಲ್ಲ, like he just said come on ಅಂತ. ಸೊ ಒಂಥರ ಖುಷಿ ಆಯ್ತು ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ವಿರಾಟ್ ಕೊಹ್ಲಿನ ಬ್ಯಾಕ್ ಇನ್ ಕ್ಯಾಪ್ಟನ್ಸಿ ಒಂದು ಸ್ವಲ್ಪ ಏನೋ ಟ್ಯಾಕ್ಟಿಕ್ಸ್ ಕೊಡ್ತಾ ಇದಾರಲ್ಲಪ್ಪ ಅಂತ. But anyways R C B ಮೇಲೆ ಒಂದು ಸ್ವಲ್ಪ ಭರವಸೆ ಇಟ್ಕೊಳ್ಳೋಣ ಗಾಯ್ಸ್, ಇನ್ನೂ ನಮಗೆ ಚಾನ್ಸ್ ಹೋಪ್ಸ್ ಇದೆ. ಬಟ್ ನಾನು ಅನ್ಕೊಂಡಿರೋ ಪ್ರಕಾರ ಬೇರೆಯವರೆಲ್ಲ ಸೋತ್ಕೊಂಡ್ ಬರ್ಬೇಕಾಗತ್ತೆ. ಸೊ ನಿನ್ನೆ ಮ್ಯಾಚ್ ಅಂತೂ ನೀವು ನೋಡೇ ಇರ್ತೀರಾ. ಸೊ ಯೂಶಲಿ ಪಂಜಾಬ್ ಅವ್ರು ಚೇಸ್ ಮಾಡಿ ಗೆದ್ಬಿಟ್ಟಿದ್ದಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂಥರ ಬೆಸ್ಟ್ ಚೇಸ್ ಅಂತಾನೆ ಹೇಳ್ಬೋದು ಇವಾಗ ಪ್ರೆಸೆಂಟ್ ಸಿಚುವೇಶನ್ ಇರೋದು ನೋಡ್ತಾ ಇದ್ದಾರೆ. ಸೊ ಈಗ ನಮ್ಮ ಆರ್ ಸಿ ಬಿ ಅವರು ಎಂಟರ್ಟೈನ್ ಕ್ರಿಕೆಟ್ ಆಡಕ್ಕೆ ನೋಡ್ಬೇಕಾಗುತ್ತೆ. ಗೆಲ್ಲೋದು ಸೋಲೋದು ಸೆಕೆಂಡ್ರಿ, ಬಟ್ ನಾವು ಈಗ ಔಟ್ ಆಫ್ ಆಗ್ಬಿಟ್ಟಿದೀವಿ, ಔಟ್ ಆಫ್ ಟೂರ್ನಿಮೆಂಟ್ ಆಗ್ಬಿಟ್ಟಿದೀವಿ ಅಂತ ಗೊತ್ತಿದೆ ನಮ್ಗೆ ಹೆಂಗಿದ್ರು. ಸೊ ಒಂದು ಸ್ವಲ್ಪ ಬ್ಯಾಟಿಂಗ್ ಅಲ್ಲಿ ಒಂದು ಫೋರ್ ಸಿಕ್ಸ್ ನಾಯಿ ಹೊಡೆದಂಗೆ ಹೊಡೀರಿ. Will Jacks ಅವರು ಲಾಸ್ಟ್ ಮ್ಯಾಚ್ ಯಾಕೋ ನನಗೆ ಅಷ್ಟು ಫಾರ್ಮ್ ಕನ್ವಿನ್ಸಿಂಗ್ ಆಗಿ ಕಾಣಿಸ್ತಿಲ್ಲ. ಬಟ್ ಎನಿವೇಸ್ will ನನಗೆ ಆಕ್ಚುಲಿ ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಅವ್ರನ್ನ ಸೆಕೆಂಡ್ ಡೌನ್ಗೆ ಇಳಿಸಿ will Jackson opening ಕಳಿಸ್ಬೇಕಾಗುತ್ತೆ. ವಿರಾಟ್ ಕೊಹ್ಲಿ ಅವ್ರಿಗೆ ತುಂಬಾ ಕ್ವಶನ್ಸ್ಗಳು ಮೂಡ್ಬಾರ್ತಾ ಇದೆ, ಯಾಕಪ್ಪ ಅಂತಂದ್ರೆ ಸ್ಟ್ರೈಕ್ ರೇಟ್ನ, because T twenty World Cup ಕೂಡ ಬರ್ತಾ ಇದೆ. ಬಟ್ ಇವಾಗ ಇಂಡಿಯಾದವರು ಕೂಡ ಹೇಳ್ತಾ ಇದ್ದಾರೆ, ಅನೌನ್ಸ್ ಮಾಡ್ತಾರೆ ಮೇ ಬಿ ರೋಹಿತ್ ಶರ್ಮಾ ಜೊತೆ ವಿರಾಟ್ ಕೊಹ್ಲಿ ಅವರು ಓಪನ್ ಮಾಡ್ಬೋದು ಅಂತ. ಬಟ್ ನನ್ನ ಪ್ರಕಾರ ಇದು ಒಂಥರ ಬ್ಯಾಡ್ ಐಡಿಯಾ ಆಗುತ್ತೆ. ಯಾಕಪ್ಪ ಅಂತ ಹೇಳ್ತೀನಿ, ಇನ್ ಕೇಸ್ ಏನಾದರೂ ಚೇಸಿಂಗ್ ಸಿಚುವೇಶನ್ ಬಂತು ಅಂತಂದರೆ ಸೊ ವಿರಾಟ್ ಕೊಹ್ಲಿಗಿಂತ ಪ್ರೆಷರ್ ತೊಗೊಳ್ಳೋ ವ್ಯಕ್ತಿ ಇನ್ನೊಬ್ಬ ನಾನು ನೋಡಿಲ್ಲ ಇದುವರೆಗೂ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ಗಳಲ್ಲಿ. ಇನ್ ಕೇಸ್ ನೀವು ಯಾರಾದರೂ ತೊಗೊಳ್ಳಿ, ರೋಹಿತ್ ಶರ್ಮಾ ಅವರು ಓಪನಿಂಗಲ್ಲಿ ಒಳ್ಳೆ ಸ್ಟಾರ್ಟ್ ಕೊಟ್ಟರೆ ಎಂಡ್ವರೆಗೂ ಆಡ್ಬಿಡ್ತಾರೆ. But in case Virat Kohli Rohit Sharma out ಆದರು, ಬಟ್ ಸ್ಟೆಬಿಲಿಟಿಯಾಗಿ ನಿಂತ್ಕೊಳ್ಬಾ ಯಾರಪ್ಪ ಅಂತಂದರೆ ವಿರಾಟ್ ಕೊಹ್ಲಿ ಒಬ್ಬರೇನೆ. ಬಟ್ ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಅವರು ಸೆಕೆಂಡ್ ಥರ್ಡ್ ಡೌನ್ಗೆ ಬರಬೇಕಾಗುತ್ತೆ. ಸೊ ಮೊದಲನೇ ಓಪನಿಂಗ್ ಸ್ಲಾಟಲ್ಲಿ will Jackson ಹಾಗೂ ಫಾಫ್ ಡು ಪ್ಲೆಸಿಸ್ ಅವರು ಓಡಿ ಬಡಿ ಆಟ ಶುರು ಮಾಡ್ಕೊಳ್ಳಿ. ರಜತ್ ಪಾಟೀದಾರ್ ಓ ಗುರು, ಏನು ಗುರು ಆ ಮನುಷ್ಯ ಫಾರ್ಮಲ್ಲಿ ಪ್ರೆಸೆಂಟಲ್ಲಿ ನನಗೆ ಭಯ ಆಗ್ತಾ ಇದೆ. ಯಾಕಂದ್ರೆ ಸ್ಪಿನ್ನರ್ಗಳು ರಶೀದ್ ಖಾನ್ ಯಾವ ರೀತಿ ಹೊಡಿಬೋದು ಅಂತ ಇರುತ್ತೆ. ಸೊ ರಶೀದ್ ಖಾನ್ ವರ್ಸಸ್ ರಜತ್ ಪಾಟೀದಾರ್ ಅಂತಾನೆ ಹೇಳ್ತೀನಿ. ಬಟ್ ನನಗೆ ಯಾಕೋ ನನ್ನ ಪ್ರಕಾರ ಮ್ಯಾಕ್ಸ್ವೆಲ್ ಅವರು ರಿಟರ್ನ್ ಬರಬೇಕಾಗುತ್ತೆ. ಸೊ ಲೋಕಿ ಫರ್ಗ್ಯೂಸನ್ ಅವ್ರನ್ನ ಕುಣ್ಸೋಣ, ನಮ್ಮ ಬೌಲಿಂಗ್ ಪರವಾಗಿಲ್ಲ, ನಮ್ಗೆ ಅಷ್ಟಕ್ಕಷ್ಟೇ ಇರಲಿ ಸಾಕು. ನಮಗಿರೋ ಇಂಡಿಯನ್ ಸ್ಪಿನ್ನರ್ಸ್ಗಳು ಸ್ವಪ್ನಿಲ್ ಸಿಂಗ್ ಆಗಿರ್ಬೋದು, ಕರಣ್ ಶರ್ಮಾ ಆಗಿರ್ಬೋದು, ಆ್ಯಂಡ್ ಇನ್ನೊಬ್ರು ಆಕಾಶ್ ದೀಪ್ನ ಇಲ್ಲ ವೈಶಾಖ್ ವಿಜಯ್ಗೂ ಇನ್ನೊಂದು ಚಾನ್ಸ್ ಕೊಡ್ತೀನಿ ನಾನು. Because ಯಾಕಪ್ಪ ಅಂತಂದರೆ ನಮ್ಮ ಇಂಡಿಯನ್ ಇವಾಗ ಹೆಂಗಿದ್ರೆ ಔಟ್ ಆಫ್ ಟೂರ್ನಿಮೆಂಟ್ ಆಗ್ಬಿಡ್ತೀವಿ, ಯಾಕೆ ಫಾರಿನ್ ಪ್ಲೇಯರ್ಸ್ ನೀವು ಚಾನ್ಸ್ ಕೊಡ್ತೀರಾ? ಇಂಡಿಯನ್ ಟು ಕರ್ಕೊಂಬನ್ನಿ, ನೀವು ಆಡಿಸಿ, ನೀವು ಬೆಳೆಸಿರೋ ಪ್ರತಿಭೆನ ನೀವೇ ಲೈಕ್ ಗ್ರೋತ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ I P L ಕೂಡ ಅವರು ಲೈಕ್ ಹ್ಯಾಂಡಿ ನೀಡಲ್ಲಿ ಬರ್ತಾರೆ. ಸೊ ಅದ್ರ ಬದಲು ಆಕಾಶ್ ದೀಪು, ಸಿರಾಜ್ ಅವರು ಚೆನ್ನಾಗಿ ಫಾರ್ಮಲ್ಲಿ ಕಾಣಿಸ್ಕೊಂತಾರೆ ಲಾಸ್ಟ್ ಮ್ಯಾಚಲ್ಲಿ. Swapnil Singh out of the box ಒಂದು ಎರಡು ಸಿ ಒಂದು ಸಿಕ್ಸು ಒಂದು ಫೋರ್ ಹೊಡಿತಾರೆ, ಟೀಮ್ಗೂ ಕೂಡ ಗೆಲ್ಸ್ಕೊಡ್ತಾರೆ. ಬಟ್ ಎನಿವೇಸ್ ಗೈಸ್, ಒಂಥರ ಹೇಳ್ಬೇಕು ಅಂದರೆ ಆರ್ ಸಿ ಬಿ ಬಗ್ಗೆ ಮಾತಾಡ್ತಿದ್ರೆ ಇಷ್ಟು ಉದ್ದ ಮಾತಾಡ್ತಾನೆ ಇರಬೇಕಾಗುತ್ತೆ. ಬಟ್ ಸ್ವಲ್ಪ ಗೇಮ್ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಒಂದು ಸ್ವಲ್ಪ ಎಂಜಾಯ್ ಎಂಟರ್ಟೈನ್ಮೆಂಟ್ ಇರಬೇಕು. ಆರ್ ಸಿ ಬಿ ಏನಕ್ಕಪ್ಪ ಫೇಮಸ್ ಅಂತಂದರೆ ಎಂಟರ್ಟೈನ್ಮೆಂಟೇ ಗೈಸ್. ಸೊ ನನ್ನ ಪ್ರಕಾರ ಆರ್ ಸಿ ಬಿ ಅವರು ಒಂದು ಹೊಡಿ ಬಡಿ ಆಟ ಏನಿರುತ್ತೆ ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. Not that winning game, so losing game ಬೇಡ ನಮಗೆ. ಸೊ ನನ್ನ ಪ್ರಕಾರ ನೀನು ಆ್ಯಕ್ಚುಲಿ ನನಗೂ ಒಂದು ಸ್ವಲ್ಪ ಬೋರ್ ಆಯಿತು, ಯಾಕಂದರೆ ಬೌಲಿಂಗ್ ನೋಡಿ ನನಗೆ ಸ್ವಲ್ಪ ಲಿಟ್ರಲಿ ಶಾಕ್ ಆಯ್ತು, ಏನಪ್ಪ ಪವರ್ ಪ್ಲೇಗೆ ನಾಲ್ಕು ವಿಕೆಟ್ ತೆಗೆದ್ಬಿಟ್ರಲ್ಲ ಅಂತ. ಬಟ್ ಆ ಥರ ಇರಬಾರ್ದು ಗೇಮು. ಸ್ವಲ್ಪ ನಿನ್ನೆ ಮ್ಯಾಚ್ ಥರ ಚೇಸಿಂಗಲ್ಲಿ ಟೂ ಸಿಕ್ಸ್ಟೀನೋ ಟೂ ಫಿಫ್ಟೀನೋ ಚೇಸ್ ಮಾಡಿ, ಒಂದು ರನ್ನಿಂದ ಎರಡು ರನ್ನಿಂದ ಸೋತ್ರೆ ಏನು ಮಾಡೋಕ್ಕಾಗಲ್ಲ, ಹಾರ್ಟ್ ಬ್ರೇಕ್ ಆಗುತ್ತೆ. ಬಟ್ ಎನಿವೇಸ್ ನಾವು ಒಂಥರ ಪ್ರೌಡ್ ಮೂಮೆಂಟ್ ಫೀಲ್ ಆಗ್ತೀವಿ, ಅಲ್ಲಿವರೆಗೂ ಬಂದ್ರಲ್ಲಪ್ಪ ಅಂತ. ಅದು ನೀವು ಗೊತ್ತೇ ಇದೆ, ಕೋಲ್ಕತ್ತಾ ಮೇಲೂ ಕೂಡ ಒನ್ ರನ್ನಿಂದ ಸೋಲ್ತೀವಿ. ಬಟ್ ಕರಣ್ ಶರ್ಮಾ ಆಡಿದಂಥ ಇನ್ನಿಂಗ್ಸು ಒಂಥರ ಕ್ರಿಸ್ ಗೇಲ್, ರೋಹಿತ್ ಶರ್ಮಾ ಎರಡು ಮಿಕ್ಸ್ ಆಗಿ ಆಡಿದಂಥ ಇನ್ನಿಂಗ್ಸ್ ಆಗಿತ್ತು. ಕ್ಲೋಸ್, ತುಂಬ ಕ್ಲೋಸ್ ತೊಗೊಂಬಂದು ಅದು ಮಿಚೆಲ್ ಸ್ಟಾರ್ಕ್ಗೆ ಕೂಡ world class number one bowler ಅಂತಲೇ ಹೇಳ್ಬೋದು. ಅಂಥ ಬೌಲರ್ಗೆ ನೀವು ಆ ಥರ ಸಿಕ್ಸ್ ಹೊಡಿತೀರಾ ಅಂತಂದರೆ ಅದು ಒಬ್ಬ ಬೌಲರ್ ಆಗಿ, ಸ್ಪಿನ್ನರ್ ಆಗಿ, ಸೊ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಗೈಸ್. ಸೊ ಒಟ್ನಲ್ಲಿ ಆ್ಯಕ್ಚುಲಿ ಹೈದರಾಬಾದ್ ಅಹಮದಾಬಾದಲ್ಲಿ ನಡೀತಾ ಇದೆ. ಸೊ ಒಂಥರ ಪಿಚ್ಚು ಕೂಡ ಚೆನ್ನಾಗಿರುತ್ತೆ. ಸೊ ಮಧ್ಯಾಹ್ನ ಮ್ಯಾಚ್ ಆಗ್ತಾ ಇರೋದ್ರಿಂದ ನನ್ನ ಪ್ರಕಾರ ಬ್ಯಾಟಿಂಗ್ ಫಸ್ಟ್ ತೊಗೊಬೇಕಾಗುತ್ತೆ. ಆ ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮ್ಮ ಕೈಲಿ ಎಷ್ಟಾಗುತ್ತೋ ರನ್ಸ್ ಹೊಡೀರಿ, ಎಂಟರ್ಟೈನ್ ಮಾಡೋಕ್ಕೆ ಟ್ರೈ ಮಾಡಿ ಜನಗಳಿಗೆ. ಸೊ ನಮಗಂತೂ ಆ್ಯಕ್ಚುಲಿ ಹೈದರಾಬಾದಲ್ಲಿ ಕ್ರೌಡ್ಗಳು ಎಷ್ಟು ಸಪೋರ್ಟ್ ಮಾಡಿದ್ರು ಅಂತಂದರೆ R C B S R ಎಚ್ಗಿಂತ R C B ಕ್ರೌಡೇ ಜಾಸ್ತಿ ಇತ್ತು. ಸೊ ಜಿ ಟಿಲೂ ಕೂಡ ಅದೇ, ಹೈದರಾ ಅಹಮದಾಬಾದಲ್ಲೂ ಕೂಡ ಅದೇ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ. ಸೊ let's see that ಏನಾಗುತ್ತೆ ಅಂತ. ನನ್ನ ಪ್ರಕಾರ ಆರ್ ಸಿ ಬಿ ಗೆಲ್ತಾರೆ ಗುರು, ನಾನಂತೂ ಆರ್ ಸಿ ಬಿ ಬಿಟ್ಕೊಡಲ್ಲ. ಸೊ ನೋಡೋಣ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Until then.